ನಮಸ್ಕಾರ, welcome to YOYO TV Kannada. ಇಂದಿನಿಂದ ಸಂಭ್ರಮದ ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ವಿಶೇಷವಾಗಿ ಈ ಹಬ್ಬ ಯುವಕರನ್ನ ಹುರಿದುಂಬಿಸುವುದಾಗಿದೆ. ಹಾಗಾಗಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಈ ಗೌರಿ ಗಣೇಶನನ್ನ ಯಾವ ಮುಹೂರ್ತದಲ್ಲಿ ಕೂರಿಸಿದ್ರೆ ಒಳ್ಳೆಯದು ಮತ್ತು ವಿಘ್ನ ವಿನಾಶಕ ಗಣೇಶನನ್ನ ಪೂಜೆ ಮಾಡಿದ್ರೆ ಯಾವ ರೀತಿ ಒಳಿತಾಗುತ್ತದೆ ಎಂಬ ವರದಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಗೌರಿ ಹಬ್ಬವು ಗೌರಿ ಅಥವಾ ಪಾರ್ವತಿ ದೇವಿಯ ಅವತಾರವಾದ ಗೌರಿ ದೇವಿಗೆ ಸಮರ್ಪಿತವಾದ ಹಿಂದೂ ಹಬ್ಬವಾಗಿದೆ. ಈ ಹಬ್ಬವನ್ನ ಗಣೇಶ ಚತುರ್ಥಿಯ ಒಂದು ದಿನದ ಮೊದಲು ಆಚರಿಸಲಾಗುತ್ತೆ. ಗೌರಿ ಹಬ್ಬವನ್ನ ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಆಚರಣೆ ಮಾಡ್ತಾರೆ. ಗೌರಿ ಪಾರ್ವತಿ ದೇವಿಯ ಅತ್ಯಂತ ಸುಂದರವಾದ ಮೈಬಣ್ಣದ ಅವತಾರವಾದ ಗೌರಿಯನ್ನ ಗೌರಿ ಹಬ್ಬದ ದಿನದಂದು ಪೂಜಿಸಲಾಗುತ್ತದೆ ಮತ್ತು ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಗೌರಿ ದೇವಿಯ ಆಶೀರ್ವಾದವನ್ನ ಪಡೆಯಲು ಮಹಿಳೆಯರು ಸ್ವರ್ಣ ಗೌರಿ ವ್ರತವನ್ನ ಆಚರಣೆ ಮಾಡ್ತಾರೆ. 2024ರ ಗೌರಿ ಹಬ್ಬದ ಶುಭ ಮುಹೂರ್ತ, ಪೂಜೆ ವಿಧಾನ ಮತ್ತು ಮಹತ್ವದ ಬಗ್ಗೆ ಈಗ ತಿಳಿಯೋಣ. ಗೌರಿ ಹಬ್ಬ ಎಂದ್ರೆ ಪಾರ್ವತಿ ದೇವಿಯನ್ನ ಗೌರಿ ಅವತಾರದಲ್ಲಿ ಪೂಜಿಸುವ ಹಿಂದೂ ಹಬ್ಬವಾಗಿದೆ. ಹೆಣ್ಣು ಮಕ್ಕಳಿಗೆ ಈ ಹಬ್ಬ ತುಂಬಾ ವಿಶೇಷವಾಗಿದ್ದು ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೆ. ಗಣೇಶ ಹಬ್ಬದ ಮೊದಲಿನ ದಿನ ಗೌರಿ ಹಬ್ಬವನ್ನ ಆಚರಿಸಲಾಗುವುದು. ಈ ಬಾರಿ ಗೌರಿ ಹಬ್ಬ ಶುಕ್ರವಾರ ಬಂದಿರುವುದು ಇನ್ನೂ ವಿಶೇಷ. ಶುಕ್ರವಾರ ಎಂದ್ರೆ ಲಕ್ಷ್ಮೀ ದೇವಿಯ ವಾರ. ಗಣೇಶನ ಹಬ್ಬ ಶನಿವಾರ ಬಂದಿದೆ. ಈ ದಿನ ಶುಭ ಅಮೃತ ಲಗ್ನದಲ್ಲಿ ಗಣೇಶನನ್ನ ಕೂರಿಸಬಹುದು. ವಿಶೇಷವಾಗಿ ಶುಕ್ರವಾರ ಬೆಳಗ್ಗೆ 5:10ರಿಂದ 5:30 ಅಥವಾ 6:40ರಿಂದ 9:40ರವರೆಗೆ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ಮನೆಗಳಲ್ಲಿ ಗೌರಿಯನ್ನ ಸ್ಥಾಪಿಸಬಹುದು. ಆ ಬಳಿಕ ಪೂಜೆ ಸಲ್ಲಿಸಬೇಕು. ನಂತರ ಶನಿವಾರ ಬೆಳಗ್ಗೆ 7:35ರಿಂದ 8:57ರ ಶುಭ ಅಮೃತ ಲಗ್ನದಲ್ಲಿ ಅಥವಾ 10:50ರಿಂದ 12:30ರ ಶುಭ ಮುಹೂರ್ತದಲ್ಲಿ ಮನೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶ ಮೂರ್ತಿಯನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಬಹುದು. ಅದು ಉತ್ತಮ ಅಂತ ಕೂಡ ಹೇಳಲಾಗಿದೆ. ಇನ್ನು ಯಾವುದೇ ಶುಭ ಕಾರ್ಯಗಳಲ್ಲೂ ಮೊದಲು ಗಣೇಶನಿಗೆ ಪೂಜೆ ಸಲ್ಲಿಸುವುದು ವಾಡಿಕೆ. ಕೇಳಿದೆಲ್ಲವನ್ನ ಕರುಣಿಸುವ, ಯಾವುದೇ ಕೆಲಸಕ್ಕೂ ವಿಘ್ನವಾಗದ ರೀತಿಯಲ್ಲಿ ಎಲ್ಲಾ ಕೆಲಸಗಳನ್ನ ಈಡೇರಿಸುವ ವಿಘ್ನ ವಿನಾಯಕ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಬೆಂಗಳೂರಿನಲ್ಲಿ ಮಣ್ಣಿನ ಗಣಪತಿ ಮೂರ್ತಿಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ವಿಭಿನ್ನ ರೀತಿಯ ಹಾಗೂ ತುಂಬಾ ಆಕರ್ಷಣೀಯ ಗಣೇಶ ಮೂರ್ತಿಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು, ನಗರದ ರಸ್ತೆ ಬದಿಗಳಲ್ಲಿ ಬಣ್ಣ ಬಣ್ಣದ ಗಣೇಶ ಮೂರ್ತಿಗಳ ಮಾರಾಟವೂ ಕೂಡ ಭರ್ಜರಿಯಾಗಿ ನಡೆಯುತ್ತಿದೆ. ಸರ್ಕಾರಿ ಆದೇಶವೊಂದನ್ನು ಹೊರಡಿಸಿದೆ. ಪಿಒಪಿ ಮೂರ್ತಿಗಳ ನಿಷೇಧವನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸುವಂತೆ ಸೂಚನೆ ಕೂಡ ನೀಡಲಾಗಿದೆ. ಈ ಆದೇಶವನ್ನ ಉಲ್ಲಂಘಿಸುವ ಮತ್ತು ಜಲಮೂಲಗಳನ್ನ ಕಲುಷಿತಗೊಳಿಸುವ ವಿರುದ್ಧ ವಾಯು ಮತ್ತು ಜಲ ಕಾಯ್ದೆಯಡಿ ಕ್ರಿಮಿನಲ್ ಮೊಕದ್ದಮೆಗಳನ್ನ ದಾಖಲಿಸಲಾಗುತ್ತಿದೆ ಎಂದು ಆದೇಶವನ್ನ ಹೊರಡಿಸಲಾಗಿದೆ. ಒಟ್ಟಾರೆ ಈ ಬಾರಿ ಗೌರಿ ಗಣೇಶ ಹಬ್ಬಕ್ಕೆ ಮಹಿಳೆಯರು, ಮಕ್ಕಳು ಇದೀಗ ರೆಡಿಯಾಗಿದ್ದು ಗಣೇಶ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲು ಅಣಿಯಾಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.